ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರ್ತೀನಿ. ಮತ್ತೊಂದು ಹೇಳಿ ಪ್ರೀತಿ ಸ್ವಾಗತ. ಇವತ್ತಿನ ಅಂಬಾಡಿ ಅಂತ ಫ್ರೆಂಡ್ಸ್, ಇದು ಶೋ ಗಿಡ ಅಲ್ಲ, ಇದು ಹಣ್ಣಿನ ಗಿಡ ಅಂತ ಫ್ರೆಂಡ್ಸ್ ಇದು. ಹಾಗೆ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಫ್ರೆಂಡ್ಸ್, ಈ ವೆರೈಟಿಯನ್ನು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಇದು ಮಾರ್ಕೆಟ್ ವ್ಯಾಲ್ಯೂ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಹಚ್ಚಬಹುದು. ಹಾಗೆ ಫ್ರೆಂಡ್ಸ್, ಈ ಕನ್ನಡದಲ್ಲಿ ಏನಂತ ಕರೀತಾರೆ ಅಂದರೆ ಅಮಟೆಕಾಯಿ ಅಂತ ಕರೀತಾರೆ ಫ್ರೆಂಡ್ಸ್. ಈ ಗಿಡವನ್ನು ನೀವು ಹಚ್ಚಿ 2 ವರ್ಷದಲ್ಲಿ ನಿಮಗೆ ಹಣ್ಣನ್ನು ಬಿಡಲಾಕಿ ಇದು ಚಾಲೂ ಮಾಡಿದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ಡಾರ್ಫ್ ವೆರೈಟಿ, ನೀವು ಪಾಟ್ನಲ್ಲಿ ಹಚ್ಚಬಹುದು, ಚೆನ್ನಾಗಿರುತ್ತೆ. ನಮ್ಮ ಹತ್ರ ಅವೈಲೇಬಲ್ ಇದೆ, ನೀವು ಬಂದು ತಗೋಬೋದು. ಹಾಗಾಗಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ಅದಕ್ಕೆ ನೀವು ಕಮೆಂಟ್ ಮಾಡ್ಬೋದು, ಅದಕ್ಕೆ ನೀವು ಕಾಲ್ ಮಾಡಬಹುದು. ಹಾಗೆ ಫ್ರೆಂಡ್ಸ್, 12 ತಿಂಗಳು ನಿಮಗೆ ಹಣ್ಣನ್ನು ಬಿಡುತ್ತೆ. ಒಂದು ಚಿಗುರಿಗೆ ಒಂದು ನಿಮಗೆ ಹಣ್ಣನ್ನು ಬಿಡುತ್ತೆ. ಇಲ್ಲಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಹಾಗೆ ಇದು ಸ್ಟಾರ್ಟಿಂಗಿಗೆ ಬಿಟ್ಟಾಗ ಇದು ಹಸಿರು ಕಲರ್ ಇರುತ್ತೆ ಫ್ರೆಂಡ್ಸ್. ಹಣ್ಣು ಆದ ನಂತರ ಇದು ಫ್ರೆಂಡ್ಸ್ ಹಳದಿ ಕಲರ್ ಆಗುತ್ತೆ. ನೀವು ಹಚ್ಚಬಹುದು, ಚೆನ್ನಾಗಿರುತ್ತೆ ವಿಡಿಯೋದಲ್ಲಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಸಲ ಫ್ರೆಂಡ್ಸ್. ಎಲ್ಲ ಶುಭರಾತ್ರಿ, ಶುಭೋದಯ.